ಮೂಲಗಳ ಸಮೀಕ್ಷೆ. ಇತಿಹಾಸವು ಅಧ್ಯಯನದ ವಿಷಯವಾಗಿ ಹೆಚ್ಚು ಕಡಿಮೆ ಸಂಪೂರ್ಣವಾಗಿ ಮೂಲಗಳ ಕರುಣೆಯಲ್ಲಿದೆ ಎಂದು ಹೇಳುವುದು ಸತ್ಯವಾಗಿದೆ. ನಾವು ನಮ್ಮ ಜ್ಞಾನವನ್ನು ಐತಿಹಾಸಿಕ ಮೂಲಗಳಿಂದ ಪಡೆಯುತ್ತೇವೆ ಎಂದು ಹೇಳುವಾಗ ಇತಿಹಾಸಕಾರರಲ್ಲಿ ಏಕಾಭಿಪ್ರಾಯವಿದೆ. ಜನರ ಹಿಂದಿನ ಇತಿಹಾಸವನ್ನು ಅವರು ಬಿಟ್ಟುಹೋದ ಅವಶೇಷಗಳು ಅಥವಾ ಕುರುಹುಗಳ ಆಧಾರದ ಮೇಲೆ ಮಾತ್ರ ಮರುನಿರ್ಮಾಣ ಮಾಡಬಹುದು. ಸಂಸ್ಥೆಗಳು, ಪದ್ಧತಿಗಳು, ಧಾರ್ಮಿಕ ಸಿದ್ಧಾಂತಗಳು, ಪ್ರಸ್ತುತ ನೈತಿಕ ತತ್ವಗಳು, ಸಂಪ್ರದಾಯಗಳು, ದಂತಕಥೆಗಳು, ಮೂಢನಂಬಿಕೆಗಳು ಇತ್ಯಾದಿಗಳೆಲ್ಲವೂ ಸಮಾಜದಲ್ಲಿ ವಾಸಿಸುವ ಕುರುಹುಗಳಾಗಿವೆ. ಇಡೀ ವರ್ತಮಾನವು ಭೂತಕಾಲದ ಕುರುಹು. ವರ್ತಮಾನವು ಅರ್ಥವಾಗುವುದಿಲ್ಲ ಮತ್ತು ಭೂತಕಾಲವಿಲ್ಲದೆ ಭವಿಷ್ಯವು ಅರ್ಥಹೀನವಾಗಿರುತ್ತದೆ. ಇತಿಹಾಸವನ್ನು ಪುನರ್ನಿರ್ಮಿಸುವ ಮೊದಲು ಈ ಕುರುಹುಗಳ ಆವಿಷ್ಕಾರವನ್ನು ಪೂರ್ಣಗೊಳಿಸಬೇಕು. ಅದಕ್ಕಾಗಿಯೇ ಇತಿಹಾಸವನ್ನು ಭೂತಕಾಲದ ಬಗ್ಗೆ ಮಹತ್ವದ ಸಂಗತಿಗಳನ್ನು ತುಣುಕು ಪುರಾವೆಗಳ ಆಧಾರದ ಮೇಲೆ ಕಂಡುಹಿಡಿಯುವ ಪ್ರಯತ್ನ ಎಂದು ವ್ಯಾಖ್ಯಾನಿಸಲಾಗಿದೆ. ಕರ್ನಾಟಕ ಇತಿಹಾಸದ ಅಧ್ಯಯನಕ್ಕೆ ವಿವಿಧ ಪಂಗಡಗಳಲ್ಲಿ ಸಾಕಷ್ಟು ಮೂಲಗಳು ಲಭ್ಯವಿವೆ. ಅವುಗಳನ್ನು ವಿಶಾಲವಾಗಿ ಎರಡು ಗುಂಪುಗಳಾಗಿ ವಿಂಗಡಿಸಬಹುದು, ಅಂದರೆ ಸಾಹಿತ್ಯಿಕ ಮತ್ತು ಪುರಾತತ್ವ ಮೂಲಗಳು. ಸಾಹಿತ್ಯದ ಮೂಲಗಳು ದೇಶೀಯ ಮತ್ತು ವಿದೇಶಿ ಎರಡೂ. ಸ್ಥಳೀಯ ಸಾಹಿತ್ಯವು ಸಂಸ್ಕೃತ, ಪರ್ಕಿತ್, ತಮಿಳು, ಕನ್ನಡ ಮತ್ತು ತೆಲುಗು ಮುಂತಾದ ಭಾಷೆಗಳಲ್ಲಿ ಒಳಗೊಂಡಿದೆ. ಸಾಹಿತ್ಯ ಮೂಲಗಳು. ಸಂಸ್ಕೃತ. ವೈದಿಕ ಸಾಹಿತ್ಯವು ಕರ್ನಾಟಕದ ಇತಿಹಾಸಕ್ಕೆ ನೇರವಾಗಿ ಕೊಡುಗೆ ನೀಡದಿರಬಹುದು. ಕರ್ನಾಟಕವು ಆರ್ಯರ ಜೀವನ ವಿಧಾನ ಮತ್ತು ಚಿಂತನೆಯನ್ನು ಅಳವಡಿಸಿಕೊಂಡಿರುವುದರಿಂದ, ವೈದಿಕ ಸಾಹಿತ್ಯವು ಸಾಮಾನ್ಯ ರೀತಿಯಲ್ಲಿ ಕರ್ನಾಟಕದ ಇತಿಹಾಸಕಾರರಿಗೆ ಸಹಾಯ ಮಾಡುತ್ತದೆ. ಮಹಾಭಾರತದ ಸಭಾ ಪರ್ವ ಮತ್ತು ಭೀಷ್ಮ ಪರ್ವಗಳು ಪ್ರಮುಖವಾಗಿವೆ, ಏಕೆಂದರೆ ಅವುಗಳಲ್ಲಿ ಕರ್ನಾಟಕದ ಆರಂಭಿಕ ಉಲ್ಲೇಖಗಳು ಕಂಡುಬರುತ್ತವೆ. ರಾಮಾಯಣವು ಕಾವೇರಿ ಮತ್ತು ಜನಪದಗಳಾದ ರಿಷ್ಟಿಕ ಮತ್ತು ಮಹಿಷಕಗಳನ್ನು ಕ್ರಮವಾಗಿ ರಾಷ್ಟ್ರಕೂಟರ ಪ್ರದೇಶ ಮತ್ತು ಮೈಸೂರು ಪ್ರದೇಶವನ್ನು ಸೂಚಿಸುತ್ತದೆ. ಮತ್ಸ್ಯ ಮತ್ತು ವಾಯು ಮುಂತಾದ ಪುರಾಣಗಳು ಶಾತವಾಹನ ದೊರೆಗಳ ಹೆಸರುಗಳು ಮತ್ತು ಅವರ ಆಳ್ವಿಕೆಯ ಅವಧಿಗಳನ್ನು ಉಲ್ಲೇಖಿಸುತ್ತವೆ. ಆದರೆ ಒಂದು ಪುರಾಣದಿಂದ ಪಡೆದ ಮಾಹಿತಿಯು ಇನ್ನೊಂದಕ್ಕೆ ಒಪ್ಪುವುದಿಲ್ಲ. ಪುರಾಣಗಳ ಈ ಹತಾಶ ಗೊಂದಲವು ಯಾವುದನ್ನೂ ಪರಿಹರಿಸುವುದಕ್ಕಿಂತ ಅನೇಕ ಅನುಮಾನಗಳನ್ನು ಹುಟ್ಟುಹಾಕುತ್ತದೆ. ಪಾಣಿನಿಯ ಅಷ್ಟಾಧ್ಯಾಯಿ ಮತ್ತು ಶೂದ್ರಕನ ಮೃಚ್ಛಕಟಿಕವು ಕರ್ನಾಟಕದ ಉಲ್ಲೇಖವನ್ನು ಹೊಂದಿದೆ. ದಂಡಿನ ಅವಂತಿಸುಂದರಿಕತೆ ಮತ್ತು ದಾಸಕುಮಾರಚರಿತ ಮತ್ತು ಬಾಣದ ಹರ್ಷಚರಿತ ಬಾದಾಮಿಯ ಚಾಲುಕ್ಯರ ಇತಿಹಾಸದ ಮೇಲೆ ಪ್ರಾಸಂಗಿಕ ಬೆಳಕನ್ನು ಚೆಲ್ಲುತ್ತವೆ. ರಾಜಶೇಖರನು ತನ್ನ ಕೃತಿಗಳಾದ ಬಾಲ ರಾಮಾಯಣ ಮತ್ತು ವಿದ್ದಶಲಭಂಜಕದಲ್ಲಿ ಕರ್ನಾಟಕದ ಅಧಪತನದ ವೀರತ್ವವನ್ನು ಮತ್ತು ಕನ್ನಡಿಗರ ಯುದ್ಧ ತಂತ್ರವನ್ನು ಶ್ಲಾಘಿಸುತ್ತಾನೆ. ಕವಿ ಇಲ್ಲಿ ನಿಸ್ಸಂದೇಹವಾಗಿ ಉತ್ತರ ಭಾರತದಲ್ಲಿ ರಾಷ್ಟ್ರಕೂಟರ ಮಿಲಿಟರಿ ಶೋಷಣೆಗಳನ್ನು ಉಲ್ಲೇಖಿಸುತ್ತಾನೆ. ಕಾಶ್ಮೀರದ ಕವಿ ಬಿಲ್ಹಣನ ವಿಕ್ರಮಾಂಕದೇವ ಚರಿತವು ಸ್ವಲ್ಪ ಹೆಚ್ಚು ಐತಿಹಾಸಿಕ ಆಸಕ್ತಿಯನ್ನು ಹೊಂದಿದೆ. ಇದು ಕಲ್ಯಾಣದ ಚಾಲುಕ್ಯ ರಾಜ ಅವನ ಆಶ್ರಯದಾತ ಆರನೇ ವಿಕ್ರಮಾದಿತ್ಯನ ಜೀವನವನ್ನು ವೈಭವೀಕರಿಸುತ್ತದೆ. ಅವರು ಚಾಲುಕ್ಯ ರಾಜವಂಶದ ಮೂಲವನ್ನು ಗುರುತಿಸುತ್ತಾರೆ ಮತ್ತು ಮಹಾಕಾವ್ಯದ ಸಾಮಾನ್ಯ ಶೈಲಿಯಲ್ಲಿ ಯುದ್ಧಗಳು ಮತ್ತು ವಿಕ್ರಮಾದಿತ್ಯನು ಅನುಭವಿಸಿದ ಸಂತೋಷಗಳನ್ನು ವಿವರಿಸುತ್ತಾರೆ.
ಇದು ಹದಿನೆಂಟು ಕ್ಯಾಂಟೋಗಳನ್ನು ಒಳಗೊಂಡಿದೆ ಮತ್ತು ಕೊನೆಯ ಕ್ಯಾಂಟೋದಲ್ಲಿ ಅವನು ತನ್ನ ಮತ್ತು ತನ್ನ ಸಾಹಿತ್ಯಿಕ ಸಾಹಸಗಳ ಖಾತೆಯನ್ನು ನೀಡುತ್ತಾನೆ. ಬಿಲ್ಹಣನು ವಿಕ್ರಮಾದಿತ್ಯನಿಗೆ ಬಾಣನು ಹರಸನಿಗೆ ಸಲ್ಲಿಸಿದ ಸೇವೆಯನ್ನೇ ಸಲ್ಲಿಸಿದ್ದಾನೆ. ಇತಿಹಾಸದ ಭಾಗವಾಗಿ ಕೃತಿಯು ಕಳಂಕಗಳಿಂದ ತುಂಬಿದ್ದರೂ, ಕೃತಿಗಳ ವಿಮರ್ಶಾತ್ಮಕ ವಿಶ್ಲೇಷಣೆಯು ಸಮಯದ ಘಟನೆಗಳ ಒಳನೋಟವನ್ನು ಪಡೆಯಲು ನಮಗೆ ಸಹಾಯ ಮಾಡುತ್ತದೆ. ವೇಣುಲವಾಡದ ಚಾಲುಕ್ಯರ ಆಶ್ರಯದಲ್ಲಿ ಜೈನ ವಿದ್ವಾಂಸರಾದ ಸೋಮದೇವಸೂರಿಯವರು ರಚಿಸಿದ ನೀತಿವಾಕ್ಯಾಮೃತ, ರಾಷ್ಟ್ರಕೂಟರ ಸಾಮಂತರು ಮತ್ತು ಸೋಮೇಶ್ವರನ ಅಭಿಲಾಷಿತಾರ್ಥ ಚಿಂತಾಮಣಿ ಅಥವಾ ಮಾನಸೋಲ್ಲಾಸ ರಾಜ್ಯಶಾಸ್ತ್ರದ ಕುರಿತಾದ ಗ್ರಂಥಗಳಲ್ಲಿ ಉಲ್ಲೇಖಾರ್ಹವಾಗಿವೆ. ನೀತಿವಾಕ್ಯಾಮೃತವನ್ನು ಒಂಬೈನೂರ ಐವತ್ತೊಂಬತ್ತು ಆಡ್ ಯಲ್ಲಿ ಬರೆಯಲಾಗಿದೆ. ಇದು ಧರ್ಮಗಳು, ಮೆಟಾಫಿಸಿಕಲ್ ಮತ್ತು ಆಡಳಿತಾತ್ಮಕ ಆಚರಣೆಗಳೊಂದಿಗೆ ವ್ಯವಹರಿಸುವ ಮೂವತ್ತೆರಡು ಪ್ರವಚನಗಳನ್ನು ಒಳಗೊಂಡಿದೆ. ಈ ಕೃತಿಯು ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿನ ವಿಷಯಗಳ ಚರ್ಚೆಗಳನ್ನು ಆಧರಿಸಿದೆ. ಆದರೆ ಸೋಮದೇವಸೂರಿಯು ಆಡಳಿತಗಾರರಿಗೆ ಅವರು ತಮ್ಮ ಜನರೊಂದಿಗೆ ಹೇಗೆ ವರ್ತಿಸಬೇಕು ಎಂಬುದನ್ನು ಕಲಿಸಲು ಉತ್ಸುಕರಾಗಿದ್ದರು ಮತ್ತು ಆದ್ದರಿಂದ ಅವರು ಆಡಳಿತ ಮತ್ತು ಮಿಲಿಟರಿ ವಿಷಯಗಳಿಗಿಂತ ನೈತಿಕ ಗರಿಷ್ಠತೆಗಳಲ್ಲಿ ಹೆಚ್ಚು ಆಸಕ್ತಿ ವಹಿಸುತ್ತಾರೆ. ರಾಜ ಸೋಮೇಶ್ವರನ ಮಾನಸೋಲ್ಲಾಸವು ವಿಶ್ವಕೋಶದ ಕೃತಿಯಾಗಿದೆ. ಇದು ಇಪ್ಪತ್ತು ಅಧ್ಯಾಯಗಳ ಐದು ಪ್ರಕರಣಗಳನ್ನು ಒಳಗೊಂಡಿದೆ, ಪ್ರತಿಯೊಂದೂ ರಾಜಮನೆತನದ ಹಿಡಿತ ಮತ್ತು ರಾಜಮನೆತನದ ಬಗ್ಗೆ ನೂರು ವಿಭಿನ್ನ ವಿಷಯಗಳೊಂದಿಗೆ ವ್ಯವಹರಿಸುತ್ತದೆ. ಲೇಖಕರು ಮೊದಲ ಪ್ರಕರಣದಲ್ಲಿ ಸಾಮಾನ್ಯ ಮತ್ತು ಧಾರ್ಮಿಕ ನೀತಿಗಳು, ಸಮಾಜ ಸೇವೆ, ವಿಗ್ರಹಗಳ ತಯಾರಿಕೆ ಮತ್ತು ರೋಗಗಳು ಮತ್ತು ಅವುಗಳ ಪರಿಹಾರಗಳನ್ನು ವಿವರಿಸುತ್ತಾರೆ. ಎರಡನೆಯ ಪ್ರಕಾರವು ರಾಜ್ಯದ ಸಂಘಟನೆಗೆ ಸಂಬಂಧಿಸಿದೆ. ಸಾರ್ವಭೌಮತ್ವದ ಏಳು ಅಂಶಗಳು, ಆರು ಪಟ್ಟು ನೀತಿ ಮತ್ತು ಅಂತರ ರಾಜ್ಯ ಸಂಬಂಧಗಳಂತಹ ವಿಷಯಗಳನ್ನು ಸುದೀರ್ಘವಾಗಿ ಚರ್ಚಿಸಲಾಗಿದೆ. ಆರ್ಕಿಟೆಕ್ಚರ್, ಚಿತ್ರ ಬಿಡಿಸುವುದು ಮತ್ತು ಚಿತ್ರಕಲೆ, ಪ್ರತಿಮಾಶಾಸ್ತ್ರ ಮತ್ತು ದೇಶೀಯ ಜೀವನದ ಸಂತೋಷಗಳು ಮೂರನೇ ಪ್ರಕಾರದ ವಿಷಯವಾಗಿದೆ. ಕೊನೆಯ ಎರಡು ಪ್ರಕರಣಗಳು ಮನೋರಂಜನೆ ಮತ್ತು ಮನರಂಜನೆಗೆ ಸಂಬಂಧಿಸಿವೆ. ಅವುಗಳಲ್ಲಿ ವ್ಯವಹರಿಸಿದ ವಿಷಯಗಳಲ್ಲಿ ಅಂಕಗಣಿತ, ಕ್ಯಾಲೆಂಡರ್ಗಳ ತಯಾರಿಕೆ, ಜ್ಯೋತಿಷ್ಯ, ಕೋಪ, ಶಕುನಗಳು, ಹಸ್ತಸಾಮುದ್ರಿಕ ಶಾಸ್ತ್ರ ಮತ್ತು ಕುದುರೆಗಳು ಮತ್ತು ಎಲೆಗಳ ತರಬೇತಿ ಮತ್ತು ವೈದ್ಯಕೀಯ ಚಿಕಿತ್ಸೆ ಸೇರಿವೆ. ಫ್ಯಾಂಟ್ಸ್, ಗಣಿಗಾರಿಕೆ, ರಸವಿದ್ಯೆ, ಮದುವೆ ಮತ್ತು ಮಕ್ಕಳನ್ನು ಹೆರುವುದು, ಪಾಕಶಾಸ್ತ್ರ, ಸಂಗೀತ, ಇತ್ಯಾದಿ. ಸಂಕ್ಷಿಪ್ತವಾಗಿ, ಇದು ನಿಜವಾದ ಥೆಸಾರಸ್ ಆಗಿದೆ. ಇವುಗಳು ಅಡಿಯಲ್ಲಿ ಕೆಲಸ ಮಾಡುತ್ತವೆ.